ಸರ್ ಕಾಟ್ಲಾ ಸರ್ ಇದು.
ಓಕೆ.
ಇದೇ ತೊಟ್ಟಿಲ್ ಸರ್ ಮರಿ ನೋಡಿ ಸರ್ ಇದು ಸರ್ ನೋಡಿ ಸರ್ ಒಂದೊಂದೂವರೆ ಕೆಜಿ ಇದೆ ಸರ್ ಆರು ತಿಂಗಳಿಗೆ. ನೋಡಿ ಸರ್ ಗ್ರಾಸ್ ಸರ್ ಇದು.
ಓ, ಎಷ್ಟು ಕೆಜಿ ಇದೆ ಸರ್ ಇದು?
ಸರ್ ಒಂದು ಎರಡೂವರೆ ಕೆಜಿ ಸರ್ ಆರು ತಿಂಗಳಿಗೆ ಇದು ಮರಿ ಸರ್. ಮೂವತ್ ಸಾವಿರ ರೂಪಾಯಿ ತಗೊಂಡು ಹಾಕಿ ಸರ್ ಒಂದ್ ವರ್ಷಕ್ಕೆ ಏಳರಿಂದ ಎಂಟು ಲಕ್ಷ ರೂಪಾಯಿ ಆದಾಯ ಮಾಡ್ಕೊಬೋದು ನೋಡಿ ಸರ್. ಈ ತರ ಬಂದ್ಬಿಡುತ್ತೆ
ಸರ್. ಮನೇಲಿ ಬಂಗಾರ ಹೆಂಗ್ ಇಡ್ತೀರೋ ಮೀನು ಹಂಗೆ ಸರ್. ಕೆರೆಯಲ್ಲಿ ಬಿಟ್ರೆ ಬಂಗಾರ ಇದ್ದಂಗೆ, ಬಂಗಾರ ಹೆಂಗ್ ಮನೇಲಿ ದುಡ್ಡು ಆಗ್ತಾ ಇರುತ್ತೋ ಹಂಗೆ ಮೀನು ಸರ್ ಕೆರೆಯಲ್ಲಿ ಬೆಳ್ದಂಗ್ ಬೆಳ್ದಂಗ್ ದುಡ್ಡು ಸರ್.
ದುಡ್ಡು.
ಕ್ವಾಲಿಟಿ ಕ್ವಾಂಟಿಟಿ ಮರಿಗಳು ಸಿಗತ್ತೆ ಸರ್ ನಮ್ಮ ಹತ್ರ. ಸಣ್ಣ ಮರಿಯಿಂದ ಹಿಡಿದು ದೊಡ್ಡ ಮರಿಗಳವರೆಗೂ ಸಿಗುತ್ತೆ.
ಸರ್. ನಾವು ಸರ್ ರೈತರೇ ಸರ್, ಅವರು ಪಾಪ ರೈತರೇ ತಗೊಂಡೋಗಿ ಅವರು ನಾಲ್ಕಾಸು ದುಡಿಯೋಕೆ ಅಂತಾನೆ ಬಂದಿರ್ತಾರೆ ನಮ್ಮಂಗೆ. ಯಾವುದೇ ರೀತಿ ಏನಿಲ್ಲ ಸರ್, ಅವರೇ ಬಂದ್ಬೋದು, ಮರಿ ಅಳ್ಕೊಂಬೇಕು, ಅವರೇ ತಗೊಂಡೋಗ್ಬೋದು ಸರ್, ಅವರೇ ಕೌಂಟಿಂಗ್ ಮಾಡ್ಕೊಬೋದು.
ಅಷ್ಟು
ಗೌರ್ಮೆಂಟ್ ರೇಟ್ ಏನಿದೆ ಸರ್ ಅದೇ ರೇಟಿಗೆ ಕೊಡ್ತೀವಿ ಸರ್.
ಅದೇ ರೇಟ್
ಸರ್. ಕುರಿ ಮೇಕೆ ಏನಾರ ಸಾಕಿ ಸರ್, ಅವ್ರು ಫೀಡ್ ಹಾಕ್ಬೇಕು, ಎಲ್ಲ ಮೇಂಟೆನೆನ್ಸ್ ಎಲ್ಲ ಇದೆ ಸರ್. ಇದೇನಿಲ್ಲ ಸರ್, ಸುಮ್ಮನೆ ಬಂಗಾರ ಖರೀದಿ ಮಾಡಿ ಇಟ್ಟಂಗೆ ದಿನ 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 ಜಾಸ್ತಿ ಆಗ್ತಿರುತ್ತೆ ರೇಟ್ ಸರ್.
ಹ್ಮ್
ಒಂದೊಂದುವರೆ ಕೋಟಿ ಮರಿ ಕೊಡ್ತೀನಿ ಸರ್ ಫಿಂಗರ್ಲಿಂಗ್ಸ್.
ಒಂದು ಒಂದೂವರೆ ಕೋಟಿ ಕೊಡ್ತೀರಾ?
ಒಂದು ಐ ಐದು ಕೋಟಿ ಐದು ಕೋಟಿ ಸ್ಪಾನ್ ತರ್ತೀನಿ ಸರ್ ಬಿ ಆರ್ ಪಿ ಒಳಗೆ ಹಾಕೊಂಡು ಸರ್ ಆಕ್ಸಿಜನ್ ಎಲ್ಲ ಕೊಡ್ತೀವಿ ಸರ್. ಬರೀ ಸ್ವಲ್ಪ ಸ್ವಲ್ಪ ಬಂದ್ರೆ ಸರ್ ಪ್ಯಾಕ್ ಮಾಡ್ಕೊಡ್ತೀವಿ.
ಹಾ ಹಾ
ಈಗ ಲಕ್ಷ ಗಟ್ಟಲೆ ಬೇಕು ಅಂದ್ರೆ ಸರ್ ಸಿಂಟೆಕ್ಸ್ ಡ್ರಮ್ ಮೇಲೆ ಇದೆ ಸರ್, ಆಮೇಲೆ ತೋರಿಸ್ತೀನಿ ಸರ್ ನಿಮಗೆ.
ಏನು ಆಗಲ್ಲ ಅಲ್ವಾ ಅವ್ರು ಅವ್ರ ಸ್ಪಾಟಿಗೆ ಹೋಗೋರ್ಗು?
ಏನೇನಾಗಲ್ಲ ಸರ್, ಏನು ಏನೂ ಆಗಲ್ಲ, ಅದು ನಮ್ಮ ಜವಾಬ್ದಾರಿ ಸರ್, ನಮ್ಮ ಜವಾಬ್ದಾರಿ ಸರ್.
ನಿಮ್ ಜವಾಬ್ದಾರಿ.
ಅವ್ರು ತಗೊಂಡೋಗಿ ಮುಟ್ಸೋವರೆಗೂ ನಮ್ಮದೇ ಜವಾಬ್ದಾರಿ ಸರ್.
ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್. ಅಯ್ಯೋ ಫೈನ್ ಆಗಿದೆ ಸರ್. ನಿಮ್ಮ ನೀವು ಹೋದ ಸಲ ಬಂದು ಯೂಟ್ಯೂಬ್ ಎಲ್ಲ ಮಾಡಿದ್ರಿ, ನಮ್ಗೆ ಒಳ್ಳೆ ಮಾರ್ಕೆಟಿಂಗ್ ಸಿಕ್ತು ತುಂಬಾ
ಓಕೆ ಸರ್, ಈಗ ಈ ವರ್ಷ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಬಂದು ಮಲ್ಲೇಶ್ ಸರ್, ಶಿವಮೊಗ್ಗ, ಶಿವಮೊಗ್ಗ ಪಕ್ಕ ಹಳ್ಳಿ ಸರ್. ಒಂದು ಒಂದು ಹದಿನೈದು ಎಕರೆ ಸರ್, ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಸರ್ ಫಿಶ್ ಫಾರಂ ಮಾಡ್ಕೊಂತ ಇದ್ದೀನಿ. ಈಗ ಸರ್ ನಾನು ನಾಲ್ಕೈದು ಜಾತಿ ಮರಿಯೆಲ್ಲ ಇದೆ ಸರ್ ನಮ್ಮ ತೊಟ್ಟಿಗಳ ಸಾಕ್ತಿವಿ. ಪಕ್ಕದ ಬಿ ಆರ್ ಪಿ ಇಂದ ಸ್ಪಾನ್ ತಂದು ಸರ್ ಐದು ದಿನದ ಮರಿ ತರ್ತೀವಿ ಸರ್, ಸಾಕ್ತಿವಿ ಸರ್. ಅವ್ರು ರೈತರು ಮೂವತ್ತು ಪೈಸೆ ಕೇಳಿದ್ರೆ ಆ ಸೈಜು ಇದೆ ಸರ್, ಮೂರು ರೂಪಾಯಿ ಮರಿ ಇದೆ ಸರ್. ಯಾವ ಸೈಜ್ ಬೇಕು ಆ ಸೈಜ್ ಕೊಡ್ತೀವಿ ಸರ್ ನಾವು ಅವರಿಗೆ.
ಓಕೆ,
ನಮ್ಮಲ್ಲಿ ಕಾಟ್ಲಾ, ರೋಹು, ಗೌರಿ, ಮುರುಗಾಲು, ಸಿಲ್ವರು, ಗ್ರಾಸು ಎಲ್ಲದೂ ಸಿಗುತ್ತೆ ಸರ್ ನಮ್ಮ ಹತ್ರ. ಎಲ್ ಎಲ್ಲ ಅಷ್ಟು ಸಿಗುತ್ತೆ ಸರ್.
ಎಲ್ಲ ಜಾತಿ ಸಿಗುತ್ತೆ. ಓಕೆ
ಬ್ರಿಗೇಡು, ಸಿಲ್ವರ್ ಎಲ್ಲ ಕಲ್ಕತ್ತಾದಿಂದ ಸ್ಪಾನ್ ಎಲ್ಲ ತರಿಸಿ ಹಾಕಿವಿ ಸರ್. ಅದು ನಮ್ಮ ಬೇರೆ ನಮ್ಮ ಕರ್ನಾಟಕದಲ್ಲಿ ಸಿಗಲ್ಲ ಸರ್ ಅದು.
ಓಕೆ
ಕಲ್ಕತ್ತಾದಿಂದ ಸರ್ ಫ್ಲೈಟ್ ಬರುತ್ತೆ, ಬೆಂಗಳೂರಿಗೆ ತಂದ್ಬಿಟ್ಟು ತಂದು ಸಾಕಿವಿ ಸರ್. ಇದು ನೋಡಿ ಸರ್ ಗ್ರಾಸ್ ಕಾರ್ಪ್ ಸರ್, ಇದು ಕಲ್ಕತ್ತಾದಿಂದ ತಂದಿ ಸರ್, ಇದು ಗ್ರಾಸ್ ಸರ್ ಇದು
ಓಕೆ ಗ್ಲಾಸ್. ಓಕೆ, ಯಾವ್ಯಾವ ತಳಿ ಚೆನ್ನಾಗಿ ಸರ್ ಸಾಕಾಣಿಕೆ ಮಾಡಕ್ ರೈತರಿಗೆ?
ಸರ್. ಕಾಟ್ಲಾ ಸರ್ ಫಸ್ಟ್ ಸರ್ ಮೀನುಗಾರಿಕೆ ಒಳಗೆ ಅತಿ ಹೆಚ್ಚು ಬೆಳವಣಿಗೆ ಅಂದ್ರೆ ಕಡಿಮೆ ಅವಧಿಲಿ ಬರೋದು ಸರ್ ಅದೇ ಸರ್.
ಓಕೆ
ಅದಾದ್ಮೇಲೆ ಸರ್ ಅದು ಕಾಟ್ಲಾ ಸರ್ ನೀರಿನ ಮೇಲ್ಭಾಗದಲ್ಲಿ ತಿನ್ನುತ್ತೆ ಸರ್ ಅದು ಫುಡ್ನ. ಮತ್ತೆ ರೋಹು ಬಂದು ಸರ್ ಮಿಡ್ಲು ಮಧ್ಯದಲ್ಲಿ ಇರುತ್ತೆ ಸರ್ ನೀರಲ್ಲಿ, ಕೆರೆಗಳಲ್ಲಿ ಕೆರೆಗಳಲ್ಲಿ ಕೃಷಿ ಹೊಂಡಗಳಲ್ಲಿ ಮರಿ ಬಿಡ್ತಾರೆ ಸರ್ ರೈತರುಗಳು ತಗೊಂಡೋಗಿ, ಅದು ಮಧ್ಯಭಾಗದಲ್ಲಿ ಫುಡ್ ತಿನ್ನುತ್ತೆ.
ಓಕೆ,
ಮತ್ತೆ ಗೌರಿ ಬಂದು ಸರ್ ಕೆಳ ತಿನ್ನುತ್ತೆ ಸರ್. ಇದು ಗ್ರಾಸ್ ಕಾರ್ಪ್ ಅಂತ ಸರ್, ಇದು ಹುಲ್ಲು ತಿನ್ನುತ್ತೆ ಸರ್. ಇದು ಬರೇ ಹುಲ್ಲೇ ಸರ್ ತಿನ್ನೋದು ಇದು.
ಬರೇ ಹುಲ್ಲು.
ಅದು ಅರ್ಧ ಕೆಜಿ ಮೀನಿದ್ರೆ ಸರ್ ಎರಡು ಕೆಜಿ ಹುಲ್ಲು ತಿನ್ನುತ್ತೆ ಅದು ಒಂದ್ ದಿನಕ್ಕೆ.
ಹೋ ಹೋ ಓಹೋ ಓಕೆ
ಕೆರೆ ಒಳಗಿರೋ ಗಲೀಜೆಲ್ಲ ಇದ್ರೆ ಸರ್ ಹುಲ್ಲು ಆಪ ಎಲ್ಲ ಇರುತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಬಿಡುತ್ತೆ ಸರ್. ಬಲೆ ಬಿಟ್ಟು ಕ್ಯಾಶ್ ಮಾಡೋಕ್ಕೆಲ್ಲ ರೈತರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ ಅದು ಬಿಟ್ರೆ. ಮತ್ತೆ ಬೆಳವಣಿಗೆ ಚೆನ್ನಾಗಿದೆ ಸರ್ ಅದು.
ಓಕೆ, ಬೆಳವಣಿಗೆ ಚೆನ್ನಾಗಿದೆ.
ಹೌದು ಸರ್. ರುಚಿ ಒಳಗೆ ಸರ್ ಇದು ಗ್ರಾಸು, ಕಾಟ್ಲಾ, ಗೌರಿ ಸೂಪರ್ ಬರುತ್ತೆ ಸರ್.
ಓಕೆ,
ಮೀನು ಸರ್ ಕೆರೆಗಳ ಸರ್ ಅವ್ರೊಂದು ಒಂದ್ ಲಕ್ಷ ಬಿಡಕ್ ಸರ್ ಒಂದ್ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್ ಕೆರೆಗೆ ತಗೊಂಡೋದ್ರೆ. ಅವ್ರಿಗೆ ಸರ್ ಒಂದ್ ಆರು ತಿಂಗಳಿದ್ರೆ ಸರ್ ಒಂದ್ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ದುಡ್ಡು
ಹೋ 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 ಏನು ಎಷ್ಟು ಬರುತ್ತೆ ಸರ್ ಅದನ್ನ?
ಹೆಂಗ್ ಸರ್. ಒಂದ್ ಅದ್ ಸರ್ ಒಂದ್ ಲಕ್ಷ ಮರಿ ಕೊಡ್ತೀವಿ ಸರ್, ಅದ್ರ ಒಂದ್ ಐವತ್ತು ಸಾವಿರ ಉಳ್ಕೊಳ್ಳಿ ಸರ್ ಸಾಕು ಅವರಿಗೆ ರೈತರಿಗೆ.
ಹ್ಮ್ ಹ್ಮ್ ಹ್ಮ್
ಕಪ್ಪೆ ಹಾವು ಎಲ್ಲ ತಿಂದಿ ಸರ್ ಒಂದೊಂದು ಕೆಜಿ ಬಂದ್ರೆ ಎಷ್ಟು ಎಷ್ಟು ಟನ್ ಟನ್ ಗಟ್ಟಲೆ ಮೀನಾಯ್ತು ಸರ್.
ಓಕೆ
ನೂರು ರೂಪಾಯಿ ಕೆಜಿ ಕೊಟ್ಟರು ಸರ್ ಲಕ್ಷಾಂತರ ರೂಪಾಯಿ, ಏಳೆಂಟು ಲಕ್ಷ ರೂಪಾಯಿ ದುಡ್ಡಾಗ ಸರ್ ಅವ್ರು ವರ್ಷಕ್ಕೆ.
ಅಲ್ವಾ?
ಅಂದ್ರೆ ಸರ್ ಇದೇನ್ ಗೊತ್ತಾ ಸರ್, ಕೆರೆ ತೊಗೊಂಡ ಬಿಟ್ರೆ ಮುಗಿ ಸರ್. ಕುರಿ ಮೇಕೆ ಏನಾರ ಸಾಕಿ ಸರ್ ಅವ್ರು ಫೀಡ್ ಹಾಕ್ಬೇಕು, ಎಲ್ಲ ಮೇಂಟೆನೆನ್ಸ್ ಎಲ್ಲ ಇದೆ ಸರ್. ಇದೇನಿಲ್ಲ ಸರ್, ಸುಮ್ಮನೆ ಬಂಗಾರ ಖರೀದಿ ಮಾಡಿ ಇಟ್ಟಂಗೆ ದಿನ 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 ಜಾಸ್ತಿ ಆಗ್ತಿರುತ್ತೆ ರೇಟು.
ಹ್ಮ್ ಅಲ್ವಾ?
ಹಂಗೆ ಸರ್ ಇದು ಮುಗ್ದೋಯ್ತು ಸರ್ ಅದು.
ಕೆರೆಯಲ್ಲಿ ಬಿಟ್ಬಿಟ್ರೆ ಮುಗ್ದಾಯ್ತು. ಅದೇ ತಾನೇ ಕೆರೆಯಲ್ಲಿ ಏನಿದ್ದು ತಿನ್ಕೊಂಡ್ ಕೇಸಿ ಇದ್ ಮಾಡುತ್ತೆ.
ಹಾ ಅದೇ ಸರ್ ಫುಡ್ ಎಲ್ಲ ಸಿಗುತ್ತೆ ಸರ್, ಅದಕ್ಕೆ ಫುಡ್ ಹಾಕಂಗಿಲ್ಲ ಏನಿಲ್ಲ. ಕೆರೆ ಒಳಗೆ ಸರ್ ನ್ಯಾಚುರಲ್ ಫುಡ್ ಇರುತ್ತೆ, ಅದನ್ನೇ ತಿನ್ನುತ್ತೆ, ಅದೇ ದೊಡ್ಡದಾಗ್ಬಿಡುತ್ತೆ ಆಟೋಮೆಟಿಕ್.
ಹಾ ಹಾ ಹಾ
ಆರು ಏಳು ತಿಂಗಳು ಸರ್ ಒಂದೊಂದುವರೆ ಕೆಜಿ ಎರಡು ಕೆಜಿ ಬರುತ್ತೆ ಸರ್. ನಾನು ವರ್ಷಕ್ಕೆ ಸರ್ ಒಂದೊಂದುವರೆ ಕೋಟಿ ಮರಿ ಕೊಡ್ತೀನಿ ಸರ್ ಫಿಂಗರ್ಲಿಂಗ್ಸ್.
ಓಕೆ, ಒಂದು ಒಂದೂವರೆ ಕೋಟಿ ಕೊಡ್ತೀರಾ?
ಐದು ಕೋಟಿ ಐದು ಕೋಟಿ ಸ್ಪಾನ್ ತರ್ತೀನಿ ಸರ್ ಬಿ ಆರ್ ಪಿಲಿ.
ಓಕೆ
ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಫಿಂಗರ್ಲಿಂಗ್ಸ್ ಕೊಡ್ತೀನಿ ಸರ್ ಇಯರ್ಲಿ.
ಸರ್, ರೈತರಿಗೆ ಯಾವ್ಯಾವ ಜಿಲ್ಲೆಯಲ್ಲಿ ಕೊಡ್ತಾರೆ ಸರ್? ಎಲ್ಲ ಜಿಲ್ಲೆನಾ?
ಸರ್ ರೈತರು ಸರ್ ಚಾಮರಾಜನಗರದಿಂದ ಹಿಡಿದು ಸರ್ ಗುಲ್ಬರ್ಗದವರೆಗೂ ಸರ್ ಥ್ರೋ ಫುಲ್ ಕರ್ನಾಟಕಕ್ಕೆ ಕೊಡ್ತೀನಿ ಸರ್ ಸಪ್ಲೈ. ಮಹಾರಾಷ್ಟ್ರ ತಮಿಳ್ನಾಡಿಗೂ ಕೊಡ್ತೀನಿ ಸರ್, ನಾನೇ ತೊಗೊಂಡೋಗಿ ಮರಿನ
ಹಾ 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 ಓಕೆ ಸರ್, ಈಗ ಮರಿಗಳು ಹೆಂಗ್ ಸರ್ ಕಂಡೀಷನ್ ಆಗಿ ಕೊಡ್ತಾರೆ? ಬಹಳ ಜನ ಎಲ್ಲ ಮೋಸ ಮಾಡ್ತಾರ ಅಂತಾರೆ.
ಸರ್. ಕಂಡೀಷನ್ ಸರ್ ಸರ್ ಈಗ ತಮಿಳ್ನಾಡು ದೂರ ಹೋಗ್ಬೇಕು ಅಂದ್ರೆ ಸರ್ ಒಂದಿನ ಮುಂಚೆನೆ ಕಂಡೀಷನ್ಗೆ ಹಾಕ್ತೀವಿ ಸರ್. ಇಲ್ಲಾಂದ್ರೆ ನಾಲ್ಕೈದು ಅವರ್ ಕಂಡೀಷನ್ಗೆ ಹಾಕ್ಬೇಕು ಸರ್, ಜರ್ನಿ ಒಳಗೆ ಡ್ಯಾಮೇಜ್ ಆಗಲ್ಲ ಸರ್.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಸರ್ ಕಂಡೀಷನ್ ಅಲ್ಲಿ ಇಲ್ಲ ಅಂದ್ರೆ ಮರಿ ಡ್ಯಾಮೇಜ್ ಬರುತ್ತೆ. ಹೌದು ಸರ್, ಡ್ರಮ್ ಒಳಗೆ ಹಾಕೊಂಡು ಸರ್ ಆಕ್ಸಿಜನ್ ಎಲ್ಲ ಕೊಡ್ತೀವಿ ಸರ್. ಬರೀ ಸ್ವಲ್ಪ ಸ್ವಲ್ಪ ಬಂದ್ರೆ ಸರ್ ಪ್ಯಾಕ್ ಮಾಡ್ಕೊಡ್ತೀವಿ.
ಹಾ ಹಾ
ಈಗ ಲಕ್ಷ ಗಟ್ಟಲೆ ಬೇಕು ಅಂದ್ರೆ ಸರ್ ಸಿಂಟೆಕ್ಸ್ ಡ್ರಮ್ ಮೇಲೆ ಇದೆ ಸರ್, ಆಮೇಲೆ ತೋರಿಸ್ತೀನಿ ಸರ್ ನಿಮಗೆ.
ಏನು ಆಗಲ್ಲ ಅಲ್ವಾ ಅವ್ರು ಅವ್ರ ಸ್ಪಾಟಿಗೆ ಹೋಗೋರ್ಗು?
ಏನೇನಾಗಲ್ಲ ಸರ್, ಏನು ಏನೂ ಆಗಲ್ಲ, ಅದು ನಮ್ಮ ಜವಾಬ್ದಾರಿ ಸರ್, ನಮ್ಮ ಜವಾಬ್ದಾರಿ ಸರ್.
ನಿಮ್ ಜವಾಬ್ದಾರಿ
ಅವ್ರು ತಗೊಂಡೋಗಿ ಮುಟ್ಸೋವರೆಗೂ ನಮ್ಮದೇ ಜವಾಬ್ದಾರಿ
ಸರಿ. ಸರಿ, ಬಹಳ ಜನ ಅಂತಿರ್ತಾರೆ ಕೊಡೋದ್ರಲ್ಲಿ ಏನಾದ್ರು ಸ್ಪಾನ್ ಮರಿಗಳಲ್ಲಿ ಮೋಸ ಮಾಡ್ತಾರ ಅಂತಿರ್ತಾರೆ, ಏನಂತ ಹೇಳ್ತಾರೆ?
ಸರ್. ನಾವು ಸರ್ ರೈತರೇ ಸರ್, ಅವರು ಪಾಪ ರೈತರೇ, ತಾವು ತಗೊಂಡೋಗಿ ಅವರು ನಾಲ್ಕು ದುಡಿಯೋಕೆ ಅಂತಾನೆ ಬಂದಿರ್ತಾರೆ ನಮ್ಮಂಗೆ. ಯಾವುದೇ ರೀತಿ ಏನಿಲ್ಲ ಸರ್, ಅವರೇ ಬಂದ್ಬೋದು, ಮರಿ ಅಳ್ಕೊಂಬೇಕು, ಅವರೇ ತೊಗೊಂಡೋಗ್ಬೋದು ಸರ್, ಅವರೇ ಕೌಂಟಿಂಗ್ ಮಾಡ್ಕೊಬೋದು.
ಅಷ್ಟು ಹೊಂಡದಲ್ಲಿ ಹೆಂಗ್ ಸರ್?
ಹೌದು ಸರ್, ಎಲ್ಲ
ಕೆಲವೊಬ್ಬರನ್ನ ಕೃಷಿ ಹೊಂಡದಲ್ಲೇ ಮಾಡ್ಬೇಕಂತಿರ್ತಾರೆ
ಕೃಷಿ ಹೊಂಡದಲ್ಲೂ ಬರುತ್ತೆ ಸರ್, ಚೆನ್ನಾಗಿ ಬರುತ್ತೆ. ಏನಾರ ಸರ್ ಅಂದ್ರೆ ಸರ್ ಅದು ಸೈಜ್ ಏರಿಯಾ ತಕ್ಕನ ಒಂದು ಎಕರೆಗೆ ಅಂದ್ರೆ ಇಷ್ಟು ಮರಿ ಅಂತ ಅಷ್ಟೇ ಬಿಟ್ಟರೆ ಸರ್ ಬೇಕಾದಂಗೆ ಬೆಳೀತದೆ ಸರ್. ಅದ್ರಲ್ಲೂ ಕೆರೆ ಬಂದಂಗೆ ಬರುತ್ತೆ ಸರ್ ಅದ್ರಲ್ಲೂ
ಅಲ್ವಾ ಸರ್? ಈಗ ರೈತರಿಗೆ ಏನ್ ಗೊತ್ತಿಲ್ಲ ಅಂದ್ರೆ ನೀವೆಲ್ಲ ಹೇಳಿಕೊಡ್ತಿರ್ತಾನೆ ಅವ್ರಿಗೆ ಹೆಂಗ್ ಬಿಡ್ಬೇಕು, ಹೆಂಗ್ ತರಬೇಕು, ಏನ್
ಸರ್. ಅವ್ರು ಮರಿ ಬಿಡೋದ್ರಿಂದ ಹಿಡ್ದು ಸರ್ ಮೀನು ಹಿಡಿಯೋದ್ವರೆಗೂ ನಾವು ಜವಾಬ್ದಾರಿ ತಗೊಂತೀವಿ ಸರ್. ಹೌದು ಸರ್, ಎಲ್ಲ ಬೇಕಾದ್ರೆ ಮಾಹಿತಿ ಏನು ಬೇಕು ಅದೆಲ್ಲ ಗೈಡ್ಲೈನ್ಸ್ ಕೊಡ್ತೀವಿ.
ಎಲ್ಲ ರೈತರಿಗೆ ಅಲ್ವಾ?
ಹೌದು ಸರ್.
ರೈತರಿಗೆ ಏನಿಲ್ಲ ಮರಿಗೆ ಸರ್ ಮೂವತ್ತರಿಂದ ಮೂವತ್ತೈದು ಸಾವಿರ ತಂದ್ರೆ ಸಾಕು ಸರ್, ಲಕ್ಷ ಲಕ್ಷ ಆದಾಯ ಸರ್ ಇದು. ಮರಿ ಬಂಗಾರ ಬಂಗಾರ ಸರ್ ಇದು.
ಓಕೆ
ರೈತರಿಗೆ ಒಳ್ಳೆ ಆದಾಯ ಅಂದ್ರೆ ಎಲ್ಲಾ ಕೃಷಿಗಿಂತ ಮೀನೇ ಒಳ್ಳೆ ಕೃಷಿ ಸರ್ ಇದು.
ಓಕೆ
ನೋಡಿ ಸರ್ ಇದು ಕಾಟ್ಲ ಸರ್, ನೋಡಿ ಸರ್ ಹೆಂಗ್ ಬೆಳವಣಿಗೆ ಬಂದಿದೆ ನೋಡಿ ಸರ್. ಇಲ್ಲಿ ಗ್ಲಾಸ್ ಟಾಪ್ ಸರ್, ಇದು ಮೂರ್ ಕೆಜಿ ಇದೆ ಸರ್, ಎರಡೂವರೆಯಿಂದ ಮೂರ್ ಕೆಜಿ ಇದೆ ಸರ್ ಇದು ಮೀನು.
ಅಲ್ವಾ? ಆರು ತಿಂಗಳದ್ದು.
ಆರ್ ತಿಂಗಳು ಸರ್ ಇದು. ಹೆಂಗ್ ಬಂದಿದೆ ನೋಡಿ ಸರ್.
ಓಕೆ ಅಲ್ವಾ?
ರೈತರಿಗೆ ಬಿಟ್ರೆ ಸಾಕು ಸರ್, ಹುಲ್ಲು ಪುಲ್ಲು ಕೆರೆಯಲ್ಲಿ ಎಲ್ಲ ಪಾಚಿ ಗೀಚಿ ಎಲ್ಲ ತಿಂದಾಕ್ಬಿಡು ಸರ್ ಇದು.
ಅಲ್ವಾ?
ಬಹಳ ಹುಲ್ಲು ತಿನ್ನೋ ಜಾತಿ ಸರ್ ಇದು.
ಓಕೆ,
ಒಳ್ಳೆ ನೋಡಿ ಸರ್ ಇದು ಮರಿ ನೋಡಿ ಸರ್, ಎಲ್ಲ ದೊಡ್ಡ ಮರಿ, ಸಣ್ಣದ್ರಿಂದ ದೊಡ್ಡ ಮರಿವರೆಗೂ ಕೊಡ್ತೀವಿ ಸರ್ ನಮ್ಮ ಹತ್ರ.
ಎಲ್ಲ ಸಿಗ್ತಾವ ನಿಮ್ಮ ಹತ್ರ?
ಎಲ್ಲಾ ತಗ ಎಲ್ಲಾ ತರ ಸಿಗ್ತಾವ ಸರ್ ನಮ್ಮ
ಗ್ರಾಸ್ ಇದು ನೋಡಿ ಸರ್, ಗ್ರಾಸ್ ಸರ್ ಇದು ಸರ್ ಒಂದು ಎರಡೂವರೆ ಕೆಜಿ ಸರ್ ಆರು ತಿಂಗಳಿಗೆ ಇದು.
ಓಕೆ, ಯಾವ್ದು ಗ್ರಾಸ್? ಓ, ಎಷ್ಟು ಕೆಜಿ ಇದೆ ಸರ್ ಇದು?
ಹೌದು Sir, grass carp sir ಇದು.
ಎರಡೂವರೆ KG. okay ಓಕೆ, ಎಲ್ಲ ಲೈವ್ ಆಗಿ.
ನೋಡಿ ಸರ್ ಕಾಟ್ಲಾ ಸರ್ ಇವೆಲ್ಲ.
ಓಕೆ, ಓ ರೈತರಿಗೆ ಇದೇ ತರ ಎಲ್ಲ ಆದಾಯ.
ಹೌದು ಸರ್, ಹಿಂಗೆ ಸರ್ ನೋಡಿ ಸರ್, ಅಷ್ಟಪ್ಪ ಮರಿ ತಗೊಂಡು ಬಿಟ್ರೆ ಸರ್ ಆರು ತಿಂಗಳು ಹಿಂಗೆ ಆಗೋಗುತ್ತೆ ನೋಡಿ ಸರ್ ಇಲ್ಲಿ. ಹಾ ನೋಡಿ ಸರ್.
ಓಕೆ, ಈ ತರ ಎಲ್ಲ ದೊಡ್ಡ ದೊಡ್ಡ ಬರ್ತಾವ. ಓಕೆ
ಹತ್ರ ಸರ್ ಇದು ಮೀನು ನೋಡಿ ಸರ್, ಬಂಗಾರ ಬಂಗಾರ ಮನೇಲಿ ಹೆಂಗ್ ಇಡ್ತೀರೋ ಹಂಗು ಇದು ಮೀನು ಹಂಗೆ ಸರ್. ಕೆರೆ ಬಿಟ್ರೆ ಹಂಗೆ ಬಂಗಾರ ಬೆಳೆದಂಗೆ ಬೆಳಿತಾ ಇರು ಸರ್ ದುಡ್ಡು.
ನಮಸ್ಕಾರ ಹಿಂದೂಸ್ತಾನ್.
ಸರ್, ಈಗ ನೀವು ಮೀನು ಮರಿ ತಗೊಂಡು ಹೋಗಿ ಬಂದಿದ್ದೀರಾ ಸ್ಪಾನ್ಗಳೆಲ್ಲ.
ಹೌದು ಸರ್.
ಸೊ ಯಾವ ತರ ಸರ್, ಯಾವ ತರ ಕೊಟ್ಟಿದ್ದಾರೆ ದಯಾನಂದ್ ಅವರೆಲ್ಲ?
ಸರ್ ಈಗ ಒಂದು ಮೂರು ವರ್ಷದಿಂದ ಬಂದು ತಗೊಂಡೋಗ್ತಾ ಇದ್ದೀನಿ. ಮುಂಚೆ ತಗೊಂಡೋಗಿದ್ದೆ ಬೇರೆಯವ್ರ ಹತ್ರ, ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡೆ, ಮನೆ ಮಾರಿದೆ. ಈಗ ಮತ್ತೆ ಇವ್ರ ಹತ್ರ ದಯಾನಂದ ಮಲ್ಲೇಶ ಅವ್ರ ಇಬ್ಬರ ಹತ್ರ ಬಂದು ತಗೊಂಡೆ. ಆದ್ರೆ ಬೇಜಾನ್ ದುಡ್ಡು ಕೊಟ್ರು, ಹೆಂಗ್ ಮಾಡ್ಬೇಕು ಅಂತ ಐಡಿಯಾ ಕೊಟ್ರು, ಕೆರೆಯಲ್ಲಿ ಹೆಂಗ್ ಸಾಕ್ಬೇಕು, ಯಾಕೆ ಕೆರೆಗೆ ಎಷ್ಟು ಬಿಡ್ಬೇಕು ಅಂತ ಐಡಿಯಾ ಕೊಟ್ರು. ಹಂಗಾಗಿ ಇವತ್ತು ನಾನು ಬದುಕ್ಬಿಟ್ಟೆ ಸರ್, ಚೆನ್ನಾಗಿ ಬದುಕಿದ್ದೀನಿ
ಎಷ್ಟು ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ತಗೊಂಡಿದ್ದಾರೆ ಈಗ?
ಸರ್. ಈಗ ಮೂರು ಲಕ್ಷ ಮರಿ ತಗೊಂಡಿನಿ ಸರ್.
ಹ್ಮ್ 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 ಯಾವ ಇದಾವ?
ರಘು, ಕಾಟ್ಲ, ಗೌರಿ.
ಓಕೆ, ಇದ್ರಲ್ವಾ ಆಕ್ಸಿಜನ್ ಎಲ್ಲ ಯಾವ ತರ ಇದ್ ಮಾಡಿದಾರೆಲ್ಲ?
ಎಲ್ಲ ಪಕ್ಕ ಅವ್ರದ್ದು, ಅವ್ರ ಜವಾಬ್ದಾರಿ ಅದು.
ಅವ್ರದೇನಾ?
ಹ್ಞೂ ಸರ್, ಕೆರೆಗೆ ಹೋಗೋ ತನಕ ನಮ್ದೇ ಜವಾಬ್ದಾರಿ.
ಹಾ, ಅವ್ರದೇ. ಕೆರೆ ನಮ್ಮ ಸ್ಪಾಟಿಗೆ ಬರೋವರೆಗೂ ಅವ್ರದೇ ಜವಾಬ್ದಾರಿ. ಹಾ, ಅವ್ರ ಜವಾಬ್ದಾರಿ.
ಅವ್ರದೇ ಜವಾಬ್ದಾರಿ, ನಿಮ್ದೇನ್ ತೊಂದ್ರೆ ಇಲ್ಲ, ಆರಾಮಾಗಿ.
ಇಲ್ಲ ಇಲ್ಲ ಇಲ್ಲ, ನಾವು ತಲೆ ಕೆಡ್ಸ್ಕೊಳಲ್ಲ.
ಓಕೆ, ಎಲ್ಲ ಅವರೇ ನೋಡ್ಕೊಂತಾರೆ.
ಹಾ, ತಲೆ ಕೆಡ್ಸ್ಕೊಳಲ್ಲ.
ಓಕೆ, ಕೆರೆಯಲ್ಲಿ ಎಷ್ಟು ಎಷ್ಟು ತಿಂಗಳು ಸಾಕಾಣಿಕೆ ಮಾಡ್ತೀರಿ, ಎಷ್ಟು ಬರುತ್ತೆ ಎಲ್ಲ ಅಲ್ಲಿ ತೂಕ?
ಹಾ ಸರ್, ಆರು ತಿಂಗಳು ಸಾಕ್ತಿತ್ತು ಸರ್.
ಹ್ಮ್,
ಆರು ತಿಂಗಳಿಂದ ಇನ್ನು ಆರು ತಿಂಗಳವರೆಗೂ ನಾವು ದುಡಿಮೆ.
ದುಡಿಮೆ ಬರೀ ದುಡ್ಡೇ ದುಡ್ಡು, ನೀವೇನ್ ಮಾಡೋದ್ ಅವಶ್ಯಕತೆ ಇಲ್ಲ ಕೆರೆಯಲ್ಲಿ.
ಹಾ, ದುಡ್ಡೆ ಏನಿಲ್ಲ, ತಗೊಂಡು ಬಿಡ್ತೀವಾ, ಮುಗೀತು ಸರ್ ಅಷ್ಟಿಗೆ.
ಹಾ, ಅಷ್ಟೇ, ಯಾರು ಬರ್ಲಾರ್ದಂಗ್ ನೋಡ್ಕೊಂಡ್ರೆ ಮುಗ್ದೋಯ್ತಲ್ಲಿ ಅಷ್ಟೇ.
ಹಾ, ಯಾರು ಬರಬಾರ್ದು ಅಷ್ಟು ನೋಡ್ಕೋಬೇಕು.
ಸರ್, ಬೇರೆ ಹತ್ರ ತಗೊಂಡಿನಿ ಲಾಸ್ ಆಯ್ತು, ನಮ್ಮ ಹತ್ರ ತಗೊಂಡಿವಿ ಅಂದ್ರೆ ಸರ್ ಎಲ್ಲಾರ್ ಕಡೆನೂ ಒಂದೇ ತರ ಮೀನ್ ಜಾತಿಗಳು ಇರುತ್ತಲ್ವಾ? ಸೊ ಅದ್ ಏನ್ ಸರ್ ಕಾರಣ ಅಂತೀರ ಅವ್ರಿಗೆಲ್ಲ?
ಸರ್ ಅವ್ರು ಕೆಲವರು ಸರ್ ಒಳ್ಳೆ ಮರಿ ಅವರು ಸರ್ ಕಾಟ್ಲಾ ಕೇಳಿರ್ತಾರೆ, ಆ ತರ ಮರಿ ಕೊಟ್ಟಿರಲ್ಲ, ಬೇರೆ ಯಾವ್ದೋ ಕೊಟ್ಟಿರ್ತಾರೆ ಸರ್. ಇಲ್ಲಿ ಬಿ ಆರ್ ಪಿ ಮರಿ ಕೊಟ್ಟರೆ ಸರ್ ತಗೊಂಡೋದ್ರೆ ಪಾಪ ಒಳ್ಳೇದಾಗುತ್ತೆ. ಎರಡು ಮೂರು ವರ್ಷ ಸರ್ ಲಾಸ್ ಆಗಿದ್ರು ನಮಗೆ ಸರ್. ಹಿಂಗೆ ಫೋನ್ ಮಾಡಿ ಯಾರೋ ನಂಬರ್ ಕೊಟ್ರು ಅಂತ ಸಿಕ್ಕಿರ್ ಸರ್.
ಹ್ಮ್
ಓ ಈ ವರ್ಷ ಹೋದ ವರ್ಷ ಮರಿ ಕೊಟ್ಟಿದ್ವಿ ಸರ್, ಈಗ ಎಲ್ಲ ಮನೆ ಎಲ್ಲ ಮಾರ್ಕೊಂಡಿದ್ವಿ ಅಂತ ಪಾಪ ಹೇಳ್ತಿದ್ರು. ಒಂದ್ಸರಿ ಅರ್ಧ ಕೂತಿದ್ವಿ ಸರ್, ಹೋದ ವರ್ಷ ಬಂದಿವ್ರು ತೊಟ್ಟಿ ಹತ್ರನ.
ಹ್ಮ್ ಹ್ಮ್
ಹೋದ್ ಸಲ ಕೊಟ್ಟಿವಿ ಸರ್, ಈ ಸರಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಮತ್ತೆ ಅವರೇ ಬಂದಾರೆ ಸರ್. ಈಗ ಒಂದ್ ಮೂರು ಲಕ್ಷ ಮರಿ ತೊಗೊಂಡಾರ ಸರ್.
ಮೂರ್ ಲಕ್ಷ ತಗೊಂಡಿದ್ದಾರೆ.
ಹೌದು ಸರ್.
ಮೇನ್ ಏನ್ ಸರ್ ಅವ್ರಿಗೆ ಏನೇನ್ ಮಾಹಿತಿ ಎಲ್ಲ ತಿಳಿಸ್ಕೊಡ್ಬೋದು ನೋಡಿ.
ಸರ್ ಇದು ಮರಿ ಬಿಡೋದ್ರಿಂದ ಹಿಡಿದ್ರೆ ಸರ್ ಹೆಂಗೆ ಯಾವ ತರ ಏನು ಕೋಡಿ ಹೆಂಗ್ ಕಟ್ಬೇಕು, ಬಲೆ ಹೆಂಗ್ ಹೊಡ್ಕೊಬೇಕು, ಮೀನ್ ಇಡ್ಸೋದು ಎಲ್ಲ ಸರ್ ನಾವೇ ಹೋಗಿ ಅವ್ರಿಗೆ ಹೋದ್ ಸರಿ ಎಲ್ಲ ಸರ್ ಹೆಲ್ಪ್ ಮಾಡಿದ್ವಿ.